ಇಳಕಲ್ ನಗರದ ಪೊಲೀಸ್ ಠಾಣೆಯ ಆವರಣದಲ್ಲಿ ಇಳಕಲ್ ಗ್ರಾಮೀಣ ಪೊಲೀಸ್ ಠಾಣೆ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ಸಮಾರಂಭ ನೆರವೇರಿತು. ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಹುನಗುಂದ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಕಾಶಪ್ಪನವರ ನೆರವೇರಿಸಿದರು. ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ, ಪೊಲೀಸ್ ಇಲಾಖೆಯ ಮೇಲಾಧಿಕಾರಿಗಳು, ನಗರದ ಗಣ್ಯಮಾನ್ಯರು ಮತ್ತು ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಇಳಕಲ್ ತಾಲೂಕಿನ ರೂರಲ್ ಠಾಣೆ, ಬಹುತೇಕ ನಮ್ಮ ಇಳಕಲ್ ನಗರದ ಠಾಣೆಯಲ್ಲೇ ಕಳೆದ 5 ವರ್ಷದ ಹಿಂದೆ, 5-6 ವರ್ಷದ ಹಿಂದೆ ಮಂಜೂರಾದಂಥ ಒಂದು ರೂರಲ್ ಠಾಣೆ. ಇದರ ಮುಂಚೆ ರೂರಲ್ ಇರಲಿಲ್ಲ ನಮ್ಮಲ್ಲಿ. ಟೌನಲ್ಲೇ ಇಡೀ ತಾಲೂಕನ್ನ ಇವತ್ತು ನಮ್ಮ ಟೌನ್ ಅಂಡರೇ ಬರ್ತಿತ್ತು ಹಿಂದಿನ ಸರ್ಕಾರದ ಅವಧಿಯಲ್ಲೇ. ಆವಾಗ ಕೂಡ ನಮ್ಮ ಗೃಹ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಳಕಲ್ ಠಾಣೆಯನ್ನ, ಬಿಲ್ಡಿಂಗ್ ಕೂಡ ಬಹಳ ಹಳೇದಾಗಿತ್ತು, ಆ ಕಟ್ಟಡಕ್ಕೆ ಅನುದಾನವನ್ನು ಕೂಡ ಕೊಟ್ಟರು. ಅದರ ಜೊತೆಗೆ ಇಲ್ಲಿ ರೂರಲ್ ಠಾಣೆಯನ್ನು ಕೂಡ ಮಂಜೂರಾತಿಯನ್ನಾಗಿ ಮಾಡಿಕೊಟ್ರು. ಮತ್ತು ಇವತ್ತು ಅವರೇ ಮತ್ತೆ ನಮ್ಮ ಗೃಹ ಸಚಿವರಾಗಿದ್ದಾರೆ. ಹಿಂದೆ ಬರೀ ಠಾಣೆ ಅಷ್ಟೇ ಅಲ್ಲ, ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಕ್ವಾರ್ಟರ್ಸ್ ಅನ್ನು ಕೂಡ ನಾವು ಹಿಂದಿನ ಅವಧಿಯಲ್ಲಿ ಅಲ್ಲಿ ನಮ್ಮ ಪೊಲೀಸ್ ಗ್ರೌಂಡ್ ಅಲ್ಲಿ ಒಂದು ಕಟ್ಟಡವನ್ನು ಮಾಡಿದ್ವಿ. ಮತ್ತೆ ಈ ಬಾರಿ ಕೂಡ ಒಂದು ಪೊಲೀಸ್ ಕ್ವಾರ್ಟರ್ಸ್ ಕೂಡ ನಾವು ಈಗಾಗಲೇ ಭೂಮಿ ಪೂಜೆ ನೆರವೇರಿಸಿ ಆ ಒಂದು ಕಟ್ಟಡವನ್ನು ಕೂಡ ನಾವು ಪ್ರಾರಂಭ ಮಾಡಿದ್ವಿ. ಇವತ್ತು ನಮ್ಮ ರೂರಲ್ ಠಾಣೆಗೆ ಕೂಡ ನಾನು ಅನುದಾನ ಬಿಡುಗಡೆ ಮಾಡಿ ನಮ್ಮ ರೂರಲ್ ಠಾಣೆಗೆ ಇವತ್ತು ಕಟ್ಟಡ ಇಲ್ಲ ಅಂತಂದಾಗ ಅವರು ಸುಮಾರು 1 ಕೋಟಿ 52 ಲಕ್ಷ ರೂಪಾಯಿ ವೆಚ್ಚದ ಈ ಒಂದು 94 ಎಸ್ಟಿಮೇಟ್ ಕಾಸ್ಟ್, ಅದು ಟೆಂಡರ್ ಆಗಿರುತ್ತೆ. ಅದು ಟೆಂಡರ್ ಅಮೌಂಟ್ ಫೈನಲ್ ಆಗಿದ್ದು 1 ಕೋಟಿ 52 ಲಕ್ಷ. ಈ ಒಂದು ಕಟ್ಟಡಕ್ಕೆ ಇವತ್ತು ಅನುದಾನವನ್ನು ನೀಡುವಂತ ನಮ್ಮ ಕರ್ನಾಟಕ ಘನ ಸರ್ಕಾರ, ನಮ್ಮ ಮಾನ್ಯ ಗೃಹ ಸಚಿವರಾದಂತಹ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರಿಗೆ ನಾ ಈ ವೇದಿಕೆ ಪರವಾಗಿ, ಇಲಾಖೆ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲು ಬಯಸ್ತೇನೆ. ಯಾಕಂದ್ರೆ ಯಾವಾಗ ಕೇಳಿದ್ರು ಕೂಡ ಅವ್ರು ನಮಗೆ ಇಲ್ಲ ಅಂದಿಲ್ಲ. ಮತ್ತು ನಮ್ಮ ಏನಿವತ್ತು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಕೂಡ ಬರಬೇಕಾಗಿತ್ತು, ಅಮರನಾಥ್ ರೆಡ್ಡಿ ಅವರು. ಇವತ್ತು ಅವರು ಕೂಡ ನಾನು ಅನೇಕ ಸಾರಿ ಹೇಳಿದ್ದೀನಿ, ಇಲ್ಲಿ ಸಿಬ್ಬಂದಿ ಕೊರತೆ ಇದೆ, ನಮಗೆ ಒಂದು ನಗರಕ್ಕಿರಬೇಕಾಗಿರುವಂತ ಸಿಬ್ಬಂದಿ ಅಷ್ಟು ಪ್ರಮಾಣವಾಗಿ ಇಲ್ಲ ಮತ್ತು ರೂರಲ್ ಠಾಣೆ ಕೂಡ ಇದೆ. ಸಿಬ್ಬಂದಿ ಕೊರತೆ ಇದೆ, ರಾಜ್ಯದಂತೆಯೇ ಇದೆ ಈ ಸಮಸ್ಯೆ. ಬಹುತೇಕ ಹೆಚ್ಚುವರಿ ಒಂದಿಷ್ಟು ನಮಗೆ ಸಿಬ್ಬಂದಿಗಳನ್ನ ಕೊಟ್ರೆ ಬಹಳಷ್ಟು ಅನುಕೂಲ ಆಗುತ್ತೆ. ಯಾಕಂದ್ರೆ ಇಳಕಲ್ ನಗರ ಬೆಳೆಯುವಂತ ನಗರ, ಸುಮಾರು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತ ನಗರ. ಆ ಒಂದು ದೃಷ್ಟಿಯಲ್ಲಿ ಈ ಒಂದು ಇಳಕಲ್ ಠಾಣೆಯನ್ನ, ನಗರ ಠಾಣೆಯನ್ನ ಮೇಲ್ದರ್ಜೆಗೆ ಏರಿಸೋದಕ್ಕೆ ಈಗಾಗಲೇ ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಟ್ಟು ಮಾಡಿದ್ದೀನಿ. ಖಂಡಿತವಾಗಿ ಆ ಒಂದು ಕಾರ್ಯವನ್ನು ಕೂಡ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಾಹೇಬರು ನೆರವೇರಿಸಿಕೊಡ್ತಾರ ಅನ್ನೋ ಒಂದು ವಿಶ್ವಾಸವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತೇನು ಈ ಎರಡು ಠಾಣೆಗಳು ಇವತ್ತು ನಮ್ಮ ಜನರಿಗೆ ಸುರಕ್ಷತೆ ದೃಷ್ಟಿಯಿಂದ, ಯಾಕಂದ್ರೆ ಸುರಕ್ಷತೆ ಅನ್ನೋದು ನಮಗೆಲ್ಲರಿಗೂ ಬಹಳಷ್ಟು ಅವಶ್ಯಕತೆ. ಅದ್ರಾಗ ಪೊಲೀಸರು ಅಂದ್ರೆ ಪೊಲೀಸ್ ಇದ್ದಾಗ ಅದೊಂದು ಸರಿಯಾದ ಶಿಸ್ತುಬದ್ಧವಾಗಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದಕ್ಕೆ ಅವಕಾಶ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಸರ್ವಾಂಗೀಣ ಅಭಿವೃದ್ಧಿಯನ್ನು ನೋಡ್ಬೇಕಾಗತ್ತೆ. ಮತಕ್ಷೇತ್ರ ಅಂದ ಮೇಲೆ ಅದು ಪೊಲೀಸ್ ಇಲಾಖೆ ಆಗಿರ್ಬೋದು, ಇನ್ನಿತರ ಎಲ್ಲ ಇಲಾಖೆಗಳನ್ನು ಕೂಡ ಅಭಿವೃದ್ಧಿ ಪಡಿಸೋದಕ್ಕೆ ಈಗಾಗಲೇ ನಾನು ಠಾಣೆಯ ನಮ್ಮ ಸಬ್ ಇನ್ಸ್ಪೆಕ್ಟರ್ಗೆ ಅವರಿಗೆ ನನ್ನ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಹುನಗುಂಡ ಠಾಣೆಗೂ ಒಂದು ವೆಹಿಕಲ್ ಅನ್ನು ಕೊಟ್ಟಿದ್ದೀನಿ ಮತ್ತು ಇಳಕಲ್ ಠಾಣೆಯವರಿಗೂ ಕೊಟ್ಟಿದ್ದೀನಿ. ಮುಂದುವರೆದು ನಿನ್ನೆ ತಾನೇ ನಮ್ಮ ಅಮೀನಗಡ ಠಾಣೆಯವರ ಸಬ್ ಇನ್ಸ್ಪೆಕ್ಟರ್ ಕೂಡ ಒಂದು ವೆಹಿಕಲ್ ಅನ್ನ ಅವ್ರಿಗೆ ಬಹಳ ಹಳೆಯ ಈಗ ಡಿಪಾರ್ಟ್ಮೆಂಟ್ ಇಂದ ಬರದ ಕಾರಣ ನಾನು ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಆ ಅನುದಾನವನ್ನು ಕೂಡ ಕೊಟ್ಟಿದ್ದೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟಾರೆ ಬೆಳೆಯುವಂತ ನಗರಕ್ಕೆ, ನಮ್ಮ ತಾಲೂಕಕ್ಕೆ ಏನೇನು ಅವಶ್ಯಕತೆ ಇದೆ ಅದು ಎಲ್ಲ ರೀತಿಯಲ್ಲಿ ಎಲ್ಲ ಇಲಾಖೆಯಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಖಂಡಿತವಾಗಿ ನನ್ನ ಪ್ರಯತ್ನ ಇದ್ದೇ ಇದೆ. ಅದನ್ನ ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸ ಕೂಡ ಇದೆ. ಯಾಕಂದ್ರೆ ನಮ್ಮ ಠಾಣೆಯ ಜೊತೆಗೆ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು ಕೂಡ ಆಗ್ಬೇಕಾಗಿದೆ. ಅದರ ಜೊತೆಗೆ ನಮ್ಮ ಇಂದಿರಾ ಕ್ಯಾಂಟೀನ್ ಅನ್ನು ಕೂಡ ಇಲ್ಲೇ ಮಾಡಿದ್ವಿ ನಾವು, ಇದೇ ಕ್ಯಾಂಪಸ್ ಅಲ್ಲಿ. ನಮ್ಮ ಪೊಲೀಸರಿಗೆ ಬಹಳ ಅನುಕೂಲ ಆಗತ್ತೆ ಇಂದಿರಾ ಕ್ಯಾಂಟೀನ್. ನಮ್ಮ ಸಾರ್ವಜನಿಕರಿಗಿಂತ ನಮ್ಮ ಇಲಾಖೆಯವರಿಗೂ ಕೂಡ ಬಹಳಷ್ಟು ಅನುಕೂಲ ಆಗತ್ತೆ. ಯಾಕಂದ್ರೆ ಇಲ್ಲೇ ಇರ್ಲಿ ಅಂತೇಳಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಬೇಡ ಅಂದ್ರೆ ನಮಗೆ ತೊಂದರೆ ಆಗತ್ತಂದ್ರೆ ನಮ್ಮ ಠಾಣೆ ಇಳಕಲ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಅದನ್ನ ಹೇಳಿದ್ರೆ ನಿಮಗೆ ತಿಂಡಿ ತಿನಿಸ ಬಹಳ ಸಸ್ತದಾಗಿ ಸಿಗುತ್ತೆ. ನಿಮ್ಮ ಆರೋಪಿಗಳು ಕೂಡ ನೀವು ಅವ್ರಿಗೆ ನಾಷ್ಟ ಗೀಷ್ಟ ಮಾಡಿಸ್ಬೋದು. ಪಾಪ ಯಾರ ಅಪರಾಧಿಗಳು ಬಂದಿರ್ತಾರ, ಜೈಲಾಗಿರೋರು ಕೂಡ ಆ ಒಂದು ಇಂದಿರಾ ಕ್ಯಾಂಟೀನ್ ಉಪಯೋಗ ಆಗತ್ತಂತ. ಯಾಕಂದ್ರೆ ಬಹಳ ಮಹತ್ವಾಕಾಂಕ್ಷಿ ಯೋಜನೆ ಅದು ಇಂದಿರಾ ಕ್ಯಾಂಟೀನ್. ಏನು 10 ರೂಪಾಯಿದಲ್ಲಿ ಊಟ ಸಿಗುವಂಥದ್ದು ಇವತ್ತು ಬಹಳ ಕಷ್ಟ ಹೊರಗಡೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಕ್ಕೆ ಪ್ರಾಯೋಗಿಕವಾಗಿ ಒಂದೊಂದು ಇಂದಿರಾ ಕ್ಯಾಂಟೀನ್ ಅನ್ನು ಕೊಟ್ಟಿದ್ದಾರೆ. ಬರೋ ದಿನಗಳಲ್ಲಿ ಇನ್ನೂ ಅನೇಕ ಇಂದಿರಾ ಕ್ಯಾಂಟೀನ್ ಅನ್ನ ತೆರೆಯೋದ್ರ ಮುಖಾಂತರ ನಮ್ಮ ಕೂಲಿ ಕಾರ್ಮಿಕರಿಗೆ, ಬಡವರಿಗೆ ಬಹಳಷ್ಟು ಅನುಕೂಲ ಆಗತ್ತೆ ಸಾರ್ವಜನಿಕರಿಗೆ. ಆ ನಿಟ್ಟಿನಲ್ಲಿ ಆ ಒಂದು ಯೋಜನೆ ಕೂಡ ಇವತ್ತು ನಡೀತಾ ಇದೆ. ಇನ್ನು ಇವತ್ತು ನಮ್ಮ ಮೇಲ್ದರ್ಜೆಗೆ ಏರಿಸುವಂತಹ ಠಾಣೆಗಳನ್ನ, ಇಳಕಲ್ ನಗರ ಠಾಣೆ ಆಗಿರ್ಬೋದು, ರೂರಲ್ ಠಾಣೆಯನ್ನು ಕೂಡ ಖಂಡಿತವಾಗಿ ಸಿಬ್ಬಂದಿಗಳಂತ ಹಿಡಿದು ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಕ್ಕೆ ನಾನು ಮಾನ್ಯ ಸಚಿವರಲ್ಲಿ ಮನವಿ ಮಾಡಿಕೊಂಡಿದ್ದೇನೆ. ಅದನ್ನು ಕೂಡ ಇದೇ ಅವಧಿಯಲ್ಲಿ ಮಾಡುವಂತ ಕೆಲಸ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿ, ಈ ಏನು 9 ತಿಂಗಳಲ್ಲಿ ನಮ್ಮ ಗುತ್ತಿಗೆದಾರರಾದಂಥ ಶ್ರೀ ರವೀಂದ್ರಾಸ್ ಕನ್ಸ್ಟ್ರಕ್ಷನ್ ಹಾವೇರಿ ಲಮಾಣಿಯವರು, ಅವರು 9 ತಿಂಗಳ ಅವಧಿಯಲ್ಲಿ ಅವರ ಕಾರ್ಯವನ್ನು ನೆರವೇರಿಸ್ತಾರೆ. ಅದು ಗುಣಮಟ್ಟದ ಕಾರ್ಯವನ್ನಾಗಿ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಕೂಡ ನನ್ನಲ್ಲಿ ಐತಿ. ಅದಕ್ಕೆ ನಮ್ಮ AW ಅವರು ಕೂಡ ಇದ್ದಾರೆ. ಅವರು ಕೂಡ ಬಹಳ ಇಲ್ಲಿ ಹಿಂದೆ ಆದಂತಹ ಕಟ್ಟಡವನ್ನು ಕೂಡ ಒಂದು ಗುಣಮಟ್ಟದ ಕೆಲಸವನ್ನ ಮಾಡಿದ್ದಾರೆ. ಈಗೂ ಕೂಡ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಕ್ಕೆ ಮತ್ತೊಮ್ಮೆ ಇಲಾಖೆ ಪರವಾಗಿ ನಾನು ವೈಯಕ್ತಿಕವಾಗಿ ತಮಗೆಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.